ಎಷ್ಟೇ ಕೊಳಕಾಗಿರುವಂಥ ಟಾಯ್ಲೆಟೇ ಆದರೂ ಕೂಡ ಇದೊಂದು ಇನೋ ಪುಡಿನ ಹಾಕಿದರೆ ಸಾಕು, ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಕಷ್ಟಪಡೋದು ಬೇಡ. ಈ ಪುಡಿಯನ್ನು ಹಾಕಿದರೆ ಜಾದು ಅನ್ನೋ ಥರ ಕೊಳಕಾಗಿರೋ ಟಾಯ್ಲೆಟ್ ಪಳ ಪಳ ಅಂಥೇಳಿ ಹೊಳೆಯುತ್ತೆ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೊಳಕಾಗಿರೋವಂಥ ಟಾಯ್ಲೆಟನ್ನು ಇನೋ ಪುಡಿ ಹಾಕಿ ಯಾವ ಥರ ಕ್ಲೀನ್ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಕೊಳಕಾಗಿರೋಂಥ ಟಾಯ್ಲೆಟ್ನಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ನಂತರ ಇನೋ ಪುಡಿಯನ್ನು ತೊಗೊಂಡಿದ್ದೀನಿ. ಇನೋ ಪುಡಿನ ಟಾಯ್ಲೆಟ್ನ ಮೇಲೆ ಹಾಕಿ ಬಿಟ್ಟಿದ್ದೀನಿ. ನಂತರ ಒಂದು ಪ್ಲಾಸ್ಟಿಕ್ ಬೌಲನ್ನು ತಗೊಳ್ಳಿ, ಅದಕ್ಕೆ ಸ್ವಲ್ಪ ಇನೋ ಪುಡಿಯನ್ನು ಹಾಕ್ಕೊಳ್ಳಿ. ಇನೋ ಪುಡಿಯನ್ನು ಹಾಕಿ ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಹಾಕೋಬೇಕಾಗತ್ತೆ. ಇವಾಗ ಇದ್ರ ಜೊತೆಗೆ ಸ್ವಲ್ಪ ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಶಾಂಪೂ ಬೇಕಾದರೂ ಹಾಕೋಬೋದು, ಇಂಥದ್ದೇ ಶಾಂಪೂ ಅಂತೇನಿಲ್ಲ, ಯಾವ ಕಂಪ್ನಿ ಶಾಂಪೂ ಬೇಕಿದ್ರೂ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪಾಕೆಟ್ ಶಾಂಪೂನ ಹಾಕ್ಕೊಳ್ಳಿ, ಪಾಕೆಟ್ನಲ್ಲಿ ಹಾಕ್ತೀರಾ ಅಂತಂದರೆ. ನೋಡಿ, ಇದು ಹೇಗೆ ಇನೋನ ನೀರಲ್ಲಿ ಹಾಕಿದ ತಕ್ಷಣ ಒಂದು ರೀತಿ ನೊರೆ ನೊರೆ ಥರ ಬರುತ್ತಲ್ವ, ಬರೋದಕ್ಕೆ ಶುರು ಆಗಿದೆ. ಇವಾಗ ಈ ನೀರನ್ನು ನೋಡಿ ಟಾಯ್ಲೆಟ್ನಲ್ಲಿ ಸುತ್ತಲೂ ಕೂಡ ಹಾಕೋಬೇಕಾಗತ್ತೆ. ಟಾಯ್ಲೆಟ್ ಬೇಸಿನ ಮೇಲೆ ಸುತ್ತಲೂ ಕೂಡ ಚುಮ್ಕಿಸ್ಕೊಳ್ಬೇಕು, ಸಿಂಪಡಿಸ್ಕೊಳ್ಬೇಕು. ಇದನ್ನು ಹಾಕಿದ್ಮೇಲೆ ಒಂದೆರಡು ನಿಮಿಷಗಳ ಕಾಲ ಹಾಗೆ ಬಿಡಿ. ನಂತರ ಬ್ರಷನ್ನು ತಗೊಂಡು ಲೈಟಾಗಿ, ತುಂಬ ಶ್ರಮಪಟ್ಟು ಉಜ್ಜೋದು ತಿಕ್ಕೋದು ಕೊಳೆ ಆಗಿದೆ ಕಲೆ ಆಗಿದೆ ಅಂತ ಹೇಳಿ ಶ್ರಮ ಪಡೋ ಅಗತ್ಯ ಇಲ್ಲ. ಜಸ್ಟ್ ಲೈಟಾಗಿ ಬ್ರಷ್ ಮೇಲೆ, ಈ ಫ್ಲೋರ್ ಮೇಲೆ ಏನು ಟಾಯ್ಲೆಟ್ ಬೇಸಿನ್ ಸುತ್ತಮುತ್ತ ಇರುತ್ತೆ ಅಲ್ಲೆಲ್ಲ ಇದನ್ನೇ ಹಾಕಿ ಉಜ್ಕೊಬಹುದು. ತುಂಬ ಚೆನ್ನಾಗಿ ಕೊಳೆ ಅನ್ನೋದು ಹೋಗುತ್ತೆ. ಲೈಟಾಗಿ ಉಜ್ಕೊಂಡು ನಂತರ ಒಂದು 5 ನಿಮಿಷಗಳ ಕಾಲ ಹಾಗೇ ಬಿಟ್ಬಿಡಿ. ಇದು ತುಂಬ ಚೆನ್ನಾಗಿ ಕಲೆ ಕೊಳೆ ಎಲ್ಲ ಕೂಡ ತೆಗೆದು ಬಿಡುತ್ತೆ. ನಂತರ ನೀರನ್ನು ಹಾಕಿ ತೊಳೆದ್ರೆ ಆಯಿತು. ಎಷ್ಟೇ ಕರೆ ಕಟ್ಟಿದ್ರು ಕೂಡ ಟಾಯ್ಲೆಟ್ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತೇಳಿ ನೀವು ವಿಡಿಯೋ ಕೊನೆಯಲ್ಲಿ ನೋಡಬಹುದು. ನೋಡಿ, ಇವಾಗ ಟೈಲ್ಸ್ನೆಲ್ಲ ಕೂಡ ಅಷ್ಟೇ, ಫ್ಲೋರೆಲ್ಲ ಟೈಲ್ಸ್ ಇರುತ್ತಲ್ವ, ಅದು ಕೂಡ ಅಷ್ಟೇ ಕೊಳಕಾಗಿರುತ್ತೆ. ಅದಕ್ಕೂ ಕೂಡ ಇದೇ ಒಂದು ಇನೋ ಪೌಡರ್ನ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಶಾಂಪೂನ ಹಾಕಿ ಈ ಒಂದು ಮಿಶ್ರಣವನ್ನು ಏನು ಲಿಕ್ವಿಡ್ ಥರ ಮಾಡ್ಕೊಂಡಿರ್ತೀವಲ್ವ, ಇದನ್ನು ಇವಾಗ ಬಾತ್ರೂಮ್ನ ಟೈಲ್ಸ್ ನೆಲ ಅನ್ನೋದೇನಿರುತ್ತೆ ಈ ಫ್ಲೋರ್ ಮೇಲೆಲ್ಲ ಈ ರೀತಿ ಎಲ್ಲ ಕಡೆ ಹಾಕೊಬೇಕಾಗತ್ತೆ. ಇದನ್ನು ಹಾಕಿದ ನಂತರ ಒಂದು ಬ್ರಷನ್ನು ತಗೊಂಡು ಲೈಟಾಗಿ ಉಜ್ಜಿದ್ರೆ ಸಾಕು, ಹೆಚ್ಚು ಶ್ರಮ ಪಡೋದು ಬೇಡ. ನಾವಿಲ್ಲಿ ಇನೋ ಪುಡಿನ ಬಳಸಿರ್ತೀವಿ ಅಲ್ವಾ, ಇನೋ ಪುಡಿ ಅನ್ನೋದು ತುಂಬಾ ಚೆನ್ನಾಗಿ ಕೊಳೆ ಕಲೆ ಮತ್ತು ಈ ಪಾಚಿ ಎಲ್ಲ ಕೂಡ ತುಂಬ ಚೆನ್ನಾಗಿ ತೆಗೆದುಬಿಡುತ್ತೆ. ಹೆಚ್ಚು ಶ್ರಮನೇ ಬೇಡ. ನೋಡಿ, ಈ ಕಡೆ ಉಜ್ತಾರೆ ಎಷ್ಟು ಚೆನ್ನಾಗಿ ಆ ಫ್ಲೋರೆಲ್ಲ ಕ್ಲೀನ್ ಆಗ್ತಿದೆ ಅಂತೇಳಿ ನೀವೇ ನೋಡ್ಬೋದು. ಪಕ್ಕದಲ್ಲಿ ಆ ಕಡೆ ಟೈಲ್ಸ್ ನೋಡಿ, ಅಲ್ಲಿ ಇನ್ನೂ ಉಜ್ಜಿಲ್ಲ, ಅಲ್ಲಿ ಸ್ವಲ್ಪ ಕೊಳೆ ಎಲ್ಲ ಹಾಗೆ ಕಾಣಿಸ್ತಾ ಇದೆ. ಈ ಕಡೆ ಉಜ್ತಾನೆ ಏನು ಸೋಪಿಂದಾಗಿರ್ಬೋದು ಅಥವಾ ಉಪ್ಪು ನೀರಿಂದಾಗಿರ್ಬೋದು ಎಲ್ಲ ಏನು ಅದು ಕೊಳೆ ಕಟ್ಟಿರುತ್ತಲ್ವ ಅದೆಲ್ಲ ತುಂಬ ಚೆನ್ನಾಗಿ ಹೋಗ್ಬಿಡುತ್ತೆ.
ಇದೇ ಥರ ಫ್ಲೋರನ್ನೆಲ್ಲ ಉಜ್ಕೊಂಡು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಪಟಾಪಟ ಅಂತೇಳಿ ಕ್ಲೀನ್ ಮಾಡ್ಕೊಳ್ಬಹುದು. ಮತ್ತು ಕೆಮಿಕಲ್ನೆಲ್ಲ ಹೆಚ್ಚು ಬಳಸಿ ಟಾಯ್ಲೆಟನ್ನೆಲ್ಲ ಕ್ಲೀನ್ ಮಾಡೋಕ್ಕೋದ್ರೆ ಅದು ನಮ್ಗೆ ಒಳ್ಳೆಯದು ಕೂಡ ಅಲ್ಲ. ನಾನು ಈಗಾಗಲೇ ಸಾಕಷ್ಟು toilet cleaning, bathroom cleaning, bucket clean ಮಾಡೋವಂಥ ಟಿಪ್ಸ್ಗಳ ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ಎಲ್ಲ ವಿಡಿಯೋಗಳನ್ನು I card ಮತ್ತು ಹೆಂಡ್ ಸ್ಕ್ರೀನಲ್ಲಿ ಶೇರ್ ಮಾಡ್ತೀನಿ, ನೋಡಿ, ನಿಮಗೂ ಕೂಡ ಉಪಯೋಗ ಆಗುತ್ತೆ. ನೋಡಿ, ಕ್ಲೀನಾಗಿ ಉಜ್ಜಿದ ನಂತರ ನೀರನ್ನು ಹಾಕಿ ತೊಳೆದು ಬಿಟ್ರೆ ಆಯಿತು. ಎಷ್ಟು ಚೆನ್ನಾಗಿ ಬಾತ್ರೂಮ್ ಅನ್ನೋದು ಕ್ಲೀನ್ ಆಗುತ್ತೆ ಅಂತಂದರೆ ಆಶ್ಚರ್ಯ ಆಗುತ್ತೆ. ಅಷ್ಟು ಚೆನ್ನಾಗಿ ಟಾಯ್ಲೆಟ್ ಆಗಿರ್ಬೋದು, ಅಂದರೆ ಟಾಯ್ಲೆಟ್ ಬೇಸಿನ್ ಆಗಿರ್ಬೋದು, ಎಷ್ಟೇ ಕೊಳಕಾಗಿದ್ರು, ಹಳದಿ ಕಲೆಗಳಿದ್ರೂ ಕೂಡ ತುಂಬ ಚೆನ್ನಾಗಿ ಬಿಳಿ ಬಿಳಿಯಾಗಿ ಪಳ ಪಳ ಅಂತ ಹೇಳಿ ಹೊಳೆಯುತ್ತೆ ಇನೋ ಪುಡಿನ ಹಾಕಿ ಕ್ಲೀನ್ ಮಾಡಿದರೆ. ಅದ್ರ ಜೊತೆಗೆ ಈ ಟೈಲ್ಸ್ ನೆಲ ಕೂಡ ಅಷ್ಟೇ, ಫ್ಲೋರು ಕೂಡ ತುಂಬ ಚೆನ್ನಾಗಿ ಎಷ್ಟೇ ಕೊಳೆ ಇದ್ದರೂ ಕ್ಲೀನಾಗಿ ಕಾಣುತ್ತೆ. ಪಟ ಪಟ ಅಂತ ಕೂಡ ಕ್ಲೀನ್ ಮಾಡ್ಬೋದು. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಹೆಚ್ಚು ಶ್ರಮ ಪಡೋದು ಬೇಡ. ಈಸಿಯಾಗಿ ಟಾಯ್ಲೆಟನ್ನು ಈ ಒಂದು ವಿಧಾನದಲ್ಲಿ ಕ್ಲೀನ್ ಮಾಡ್ಕೊಳ್ಬಹುದು. ಶ್ರೀಮತಿಯರೇ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ Tips ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆ ಮತ್ತು ಫ್ಯಾಮಿಲಿಗೆ ತಪ್ಪದೆ ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಇನ್ನಷ್ಟು ಟಿಪ್ಸ್ಗಳನ್ನು ಹೊತ್ತು ತರುತ್ತೇನೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು.